Hello, good morning, welcome back to the channel Krupa Malnad. ನಾನು ಕೃಪಾ. ಟೈಮು ಈಗ ಜಸ್ಟ್ ಆರು ಗಂಟೆ ಆಗಿದೆ ಅಷ್ಟೇ. ಅಮ್ಮ ಕೆಳಗಡೆ ನೀರು ನೋಡಿದ್ದಾರೆ ನಿನ್ನೆ, ಇವತ್ತು ಮೇಲ್ಗಡೆ ನೀರು ನೋಡೋಕೆ ಹೋಗ್ತೀನಿ ಅಂತ ಹೇಳಿದರು. ಹಾಗಾಗಿ ಅವರು ಕೂಡ ಬೇಗ ಎದ್ದಿದ್ರು. ಮತ್ತು ಇವತ್ತು ಸ್ವಲ್ಪ ಬೂದುಗುಂಬಳಕಾಯಿ ಇತ್ತು ಒಂದು, ಅದರದ್ದು ಸೆಂಡಿಗೆ ಮಾಡೋಣ ಅಂತ. ಎಷ್ಟು ಚೆನ್ನಾಗಿತ್ತು ಗೊತ್ತಾ ಬೂದುಗುಂಬಳಕಾಯಿ. ಇಷ್ಟು ದಿನ ಆದರೂ ಒಳಗಡೆ ಒಂಥರ ಬೆಂಡು ಥರ ಬರುತ್ತೆ, ಆ ಥರ ಏನೂ ಬಂದಿರಲಿಲ್ಲ. ನಿನ್ನೆ ನಾ ಸಂಜೆ ಕುತ್ಕೊಂಡು ಹೆಚ್ಚಿದ್ವಿ. ಹಾಗೆಯೇ ಹಳೆ ಮನೇಲಿ ನಿನ್ನೆ ಹಪ್ಪಳ ಕೂಡ ಇತ್ತು, ಹೋಗಿದ್ದೆ ನಾನು. ಹೋಗಿ ಹಪ್ಪಳ ತಿನ್ಕೊಂಡು ಬಂದು ಒಂದು ವಿಡಿಯೋ ಎಡಿಟ್ ಮಾಡಿ, ನಿನ್ನೆನೂ ಗೇರು ಬೀಜ ಆರಿಸೋದಕ್ಕೆ ಇಬ್ಬರು ಬಂದಿದ್ದರು, ಇವತ್ತು ಕೂಡ ಇಬ್ಬರು ಬರ್ತಾ ಇದ್ದಾರೆ. ಹಾಗಾಗಿ ಬೇಗ ಬೇಗ ಕೆಲಸ ಮುಗಿಸ್ಕೊಳ್ಳೋಣ ಅಂತ. ನಿನ್ನೆ ಉಗುಣು ಕಚ್ಚಿದೆಯೋ ಏನೋ ಅಂತ ಗೊತ್ತಿಲ್ಲ. ಇಲ್ಲಿ ನೋಡಿ, ಇಲ್ಲಿ ಮೂರು ಕಡೆನೂ ಹಿಂಗಾಗಿದೆ. ಶ್ರೇಯಗ್ ಇಲ್ಲಿ ಎರಡು ಕಚ್ಚಿದೆ. ಅವನು ಅಲ್ಲಿ ಹಳೆ ಮನೆ ತೋಟಕ್ಕೆಲ್ಲ ಹೋಗ್ತಾನಲ್ಲ, ಅಲ್ಲಿ ಕಚ್ಚಿದೆ ಅನಿಸುತ್ತೆ. ನನಗೆ ಇದು ಗೇರ್ ಪ್ಲಾಟಲ್ಲಿ ಏನೋ ಗೊತ್ತಿಲ್ಲ. ಅದೇ ಬೇಗ ಬೇಗ ಕೆಲಸನ ಮುಗಿಸ್ಕೊಬೇಕು. ಅಮ್ಮ ಒಂದು ಹಂತದ ಕೆಲಸ ಎಲ್ಲ ಮುಗಿಸಿ ಹೋದ್ರು ಅವರು. ಅವರು ಐದು ಕಾಲಿಗೆ ಎದ್ದಿದ್ರು. ನಾನು ಐದು ಗಂಟೆಗೆ ಎದ್ದು ವಿಡಿಯೋ ಅಪ್ಲೋಡಿಗೆ ಹಾಕಿ ಮಲಗಿದೆ. ಇಲ್ಲಿ ಒಂದೊಂದು ಸಲ ಬೇಗ ಆಗುತ್ತೆ, ಮೇಲ್ಗಡೆ ಒಂದೊಂದು ಸಲ ಬೇಗ ಆಗುತ್ತೆ. ಮೇಲ್ಗಡೆ ಇವತ್ತು ಫುಲ್ ನೆಟ್ವರ್ಕ್ ಸಿಗ್ತಾ ಇದೆ. ಇಟ್ಟು ಬಂದು ಸುಮಾರು ಹೊತ್ತಾಯ್ತು, ನಾನೀಗ ಹೋಗ್ಬೇಕು. ಮುಖ ತೊಳೆಯೋದಕ್ಕಿಂತ ಮುಂಚೆ ಹೋಗಿ ಮೇಲಿಟ್ಟು ಬಂದೆ. ಇಲ್ಲೇ ಬೆಳಗ್ಗೆ ಹೆದರಿಕೆ ಆಗುತ್ತಲ್ವ ಹೋಗೋಕ್ಕೆ, ಹಾಗಾಗಿ ಇಲ್ಲೇ ಇಟ್ಟಿದ್ದೆ. ಹೆಚ್ಚಿಗೆ ಆಗಿರಲಿಲ್ಲ. ಮೇಲಿಟ್ಟರೆ ಬೇಗ ಆಗಿಬಿಡುತ್ತೆ, ಹಾಗಾಗಿ ಮೇಲಿಟ್ಟು ಬಂದಿದ್ದೀನಿ. ಕಸ ಹೊಡೆದಿಲ್ಲ ಇನ್ನು, ನೀರು ಕುಡಿದ್ಬಿಟ್ಟು ಕಸ ಹೊಡೆಯೋಣ ಅಂತ. ಅಮ್ಮ ಕಡುಬಿಗೆ ಆಮೇಲೆ ಬಜ್ಜಿಗೆ ಎಲ್ಲ ರೆಡಿ ಮಾಡಿ ತೋಟಕ್ಕೆ ಮೇಲೆ ಹೋದ್ರವರು. ಇನ್ನೂ ಇವತ್ತು ಹೊರಗಡೆ ಗಿಡಕ್ಕೆ ನೀರು ಬಿಟ್ಟಿಲ್ಲ, ಅಲ್ಲಿಂದ ಬಂದು ಬಿಡ್ತೀನಿ ಅಂದರು. ಸೋಫಾ ಎಲ್ಲ ಕ್ಲೀನ್ ಮಾಡಿಕೊಂಡೆ, ನೀರು ಕುಡಿದ್ಬಿಟ್ಟು ಕಸ ಹೊಡೆಯೋಣ ಅಂತ ಸುಮ್ಮನಾದೆ. ಅದು ಬೆಕ್ಕಿನ ಮರಿ ಆಟ ಆಡ್ತಾ ಇತ್ತು ನನ್ನ ಹತ್ರ, ಕಸ ಹೊಡೆಯೋಕೆ ಹಿಡಿತಂದರೆ. ಹಾಗಾಗಿ ನೀರಾದ್ರು ಕುಡಿಯೋಣ ಅಂತ ಬಂದೆ. ಇವತ್ತು ಕೂಡ ಮತ್ತೆ ಗೇರ್ ಪ್ಲಾಟಿಗೆ ಹೋಗಬೇಕು. ಅದೇ ಒಂದು ಬದಿಯಿಂದ ಕ್ಲೀನಾಗಿ ಆರಿಸ್ಕೊಳ್ಳೋಣ ಅಂತ ಕೆಲಸದವ್ರನ್ನ ಕರ್ಕೊಂಡು ಆರಿಸ್ತಾ ಇದ್ದೀನಿ. ಒಂದು ಸಲ ಆರಿಸ್ಕೊಟ್ಟು ಹೋದರೆ ನನಗೆ ಏನು ಗೊತ್ತಾ, ಸೈಡಿಗಿರೋ ಮರಕ್ಕೆಲ್ಲ ಹೋಗೋಕೆ ಹೆದರಿಕೆ ಆಗುತ್ತೆ. ಮಧ್ಯೆ ಇರೋ ಮರದಲ್ಲೇ ಆರಿಸ್ಕೊಂಬಂದ್ಬಿಡ್ತೀನಿ. ಆ ಸೈಡಿಗಿರೋ ಮರ ಎಲ್ಲ ಹೋಗೋಕೆ ಹೆದರಿಕೆ ಆಗುತ್ತೆ, ಅಂದರೆ ಮಟ್ಟಿ ಥರ ಆಗ್ಬಿಟ್ಟಿದ್ಯಾ, ಹೆದರಿಕೆ ಆಗುತ್ತೆ. ಅವರಿದ್ದರೆ ಅವರು ಮೂರು ಜನ ಆಗ್ತೀವಲ್ಲ, ಹೋಗ್ತಾರೆ. ನಾನು ಕುತ್ಕೊಂಡು ನಾನು ಆರ್ಸೋಕ್ಕೆ ಹೋಗೋದಿಲ್ಲ. ಬಗ್ಗಿ ಸೊಂಟ ಯಾಕೋ ನೋವು ಬರುತ್ತೆ, ಹಪ್ಪಳ ಎಲ್ಲ ಕುತ್ಕೊಂಡು ಹೋಯ್ತೀವಲ್ಲ, ನೋವು ಬರುತ್ತೆ ಬಗ್ಗಿದ್ರೆ. ಅದಕ್ಕೇ ನಾನು ಆರಿಸ್ತಾ ಇಲ್ಲ. ನಾನು ಸುಮ್ಮನೆ ಅವರೆಲ್ಲ ಆರಿಸ್ಕೊಬಂದು ಹಾಕ್ತಾರೆ, ತಂದಿರೋದನ್ನೆಲ್ಲ ನಾನು ತಿಪ್ಪಳಿಸಿ ಬುಟ್ಟಿಗೆ ಹಾಕೋದು, ಹಂಗೆ ಮಾಡ್ತಾಯಿದ್ದೀನಿ.
ತಿಂಡಿ ಇವತ್ತು ಕಡುಬು ಬಜ್ಜಿ ಎಲ್ಲ ರೆಡಿ ಮಾಡಿ ಹೋಗಿದ್ದಾರೆ. ಸೆಂಡಿಗೆ ಗದ ಇಡಬೇಕು, ಬಂದು ಕೈಯಾಡ್ ಕೈಯಾಡಿಟ್ಟು ಹೋಗಿದ್ದಾರೆ, ಬಂದು ಇಡೋಣ ಅಂತ ಹೇಳಿದ್ರು. ಬೂದುಗುಂಬಳಕಾಯಿ ಸೆಂಡಿಗೆ ಖಾಲಿ ಆಯಿತು. ಸೌತೆಕಾಯಿ ಎರಡು ಇತ್ತು ನನ್ನ ಹತ್ರ, ಎರಡೂ ಹಾಳಾಗೋಯ್ತು. ಬೈತಾ ಇದ್ರು, ನೀನು ತಂದಿದ್ರೆ ಎಷ್ಟೊಂದು ಸಂಡಿಗೆ ಆಗ್ತಾಯಿತ್ತು ಅಂತ ಹೇಳಿದ್ರು. ಅವ್ರು ಯಾವಾಗಲೂ ಬೂದುಗುಂಬಳಕಾಯಿ ಸಂಡಿಗೆ ತಿನ್ನೋದಿಲ್ಲ, ಈ ಸಲ ಯಾಕೋ ತಿಂದಿದ್ದಾರಂತೆ. ಅವತ್ತು ಮಾಡಿದಾಗ ನಾನೊಂದಷ್ಟು ಇಟ್ಟು ಹೋಗಿದ್ದೆಲ್ಲ, ಅದೆಷ್ಟು ಖಾಲಿಯಾಗಿದೆ ಅಂತ ಹೇಳ್ತಾ ಇದ್ರು. ನನಗೇನು ತಿನ್ನೋಕ್ಕಿಲ್ಲ ಅಂತಿದ್ರು. ನನಗೂ ತುಂಬ ಇಷ್ಟ ಬೂದುಗುಂಬಳಕಾಯಿ ಸಂಡಿಗೆ. ನಾನು ಯಾವಾಗಲೂ ಅದನ್ನು ಕರ್ಕೊತಿರ್ತೀನಿ. ಅವ್ರು ಯಾವಾಗಲೂ ನಂಗಾಗೆ ಮಾಡ್ತಾಯಿದ್ರು. ಹಾಗೆಯೇ ಮತ್ತು ಇದ್ರದ್ದು ಸಂಡಿಗೆ ಆಗಿಲ್ಲ ಇನ್ನೂ. ರವೆ ನೆನೆಸಿ ಮಾಡ್ತೀವಲ್ವ, ಅಂಬ್ಲಿ ಸಂಡಿಗೆ ಅಂತ ಹೇಳ್ತೀವಿ ನಾವು ಅದಕ್ಕೆ, ಅದು ಕೂಡ ಆಗಿಲ್ಲ. ಮಾಡಬೇಕು ಹಾಗೆ ಒಂದೊಂದೇ ನಿಧಾನ ನಿಧಾನವಾಗಿ ಒಂದೊಂದೇ ಕೆಲಸಗಳನ್ನ ಮಾಡ್ಕೊಳ್ಳೋದು, ಅರ್ಜೆಂಟ್ ಏನೂ ಇಲ್ಲ. ನೀರು ಕುಡಿಯೋಣ. ನಿನ್ನೆ ನೆನೆಸಿದ್ದೆ, ಇದು ಚಕ್ಕೆ ಮತ್ತು ಜೀರಿಗೆ ನೆನೆಸಿ ಬೇ ಕುದಿಸಿ ಇಟ್ಟಿದ್ದೀನಿ, ಕುಡಿಬೇಕು. ಇದು ಕುಡಿದು ಅದನ್ನು ಕುಡಿದು ಕಸ ಹೊಡಿಯೋದು, ಆಮೇಲೆ ಪಾತ್ರೆ ತೊಳೆಯೋದು, ಆಮೇಲೆ ಒಂದಷ್ಟು ಬಟ್ಟೆ ಇದೆ. ನಮ್ಮ ಶ್ರೇಯು ಇಲ್ಲಿ ಬಂದಾಗಿಂದ ನೆಟ್ಟಿಗೆ ಸ್ನಾನನೇ ಮಾಡ್ತಾಯಿಲ್ಲ. ನಿನ್ನೆ ಏನಂದ್ರೂ ಸ್ನಾನ ಮಾಡ್ಸೋಕ್ಕಾಗಿಲ್ಲ. ನಂಗೂ ನಾ ಹಪ್ಪಳ ತಿಂದರೆ ಒಂಥರ ಸುಸ್ತಾದಂಗೆ ಆಗುತ್ತೆ. ಬಂದೋಳು ಹೆಂಗೆಂಗೋ ಮಾಡಿ ಒಂದು ವೀಡಿಯೋ ಎಡಿಟ್ ಮಾಡಿಕೊಂಡೆ, ವೀಡಿಯೋ ಇರಲಿಲ್ಲ, ಹಾಗಾಗಿ ಎಡಿಟ್ ಮಾಡಲೇಬೇಕಿತ್ತು, ಮಾಡಿಕೊಂಡೆ. ಆಮೇಲೆ ನಾನು ಹೋಗಿ ಬೇಗ ಮಲಗಿಬಿಟ್ಟೆ. ಬೆಳಗ್ಗೆ ಮಾತ್ರ ಬೇಗ ಎಚ್ಚರ ಆಯಿತು ನಂಗಾದರೂ. ರಾತ್ರಿ ಒಂಥರ ಅಷ್ಟು ಡೀಪ್ ಸ್ಲೀಪ್ ಥರ ಬರಲಿಲ್ಲ, ಪದೇ ಪದೇ ಎಚ್ಚರ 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 ಆಗ್ತಾಯಿತ್ತು. ನಾಯಿ ತುಂಬ ಕೂಗ್ತಾ ಇದ್ದ ನಮ್ಮ ಸೋನು, ಯಾಕೆ ಅಂತ ಗೊತ್ತಿಲ್ಲ. ಹಾಗಾಗಿ ನಿದ್ದೆ ಅಷ್ಟು ಸರಿ ಆಗಿಲ್ಲ. ಬೆಳಗ್ಗೆ ಬೇಗ ಎಚ್ಚರ ಆಗಿಬಿಡುತ್ತೆ. ಊರಲ್ಲಿ ಈಗ ಐದು ಗಂಟೆಗೆ ಎದ್ದೆ ದಬಸ್ ಆಗಿದೆಯಲ್ಲ, ಇಲ್ಲಿ ಬಂದಾಗ ಕರೆಕ್ಟಾಗಿ ಐದು ಗಂಟೆಗೆ ಎಚ್ಚರ ಆಗಿಬಿಡುತ್ತೆ. ನೀರು ಕುಡ್ಕೊತೀನಿ. ನನ್ನ ಕೈ ನೋಡಿ, ನನ್ನ ಬೆರಳು ನೋಡೋಕೆ ನನಗೆ ಹೇಸಿಗೆ ಆಗ್ತಾಯಿದೆ. ಏನು ಮಾಡೋಂಗಿಲ್ಲ, ಆ ಥರ ಕೆಲಸ ಆಗ್ತಾಯಿದೆ ನಂದು. ಗೇರು ಬೀಜ ಬಿಡಿಸ್ತೀನಲ್ಲ, ನನಗೆ ನನಗೆ ನನ್ನ ನೋಡ್ಕೊಳಕ್ಕೆ ಹೇಸಿಗೆ ಆಗುತ್ತೆ. ಎಷ್ಟು ಸಲ ವೀಡಿಯೋದಲ್ಲಿ ಹೇಳೋದ ನಂಗೆ ಗೊತ್ತಿಲ್ಲ. ನಮ್ಮನೇಲಿ ತುಂಬ ಕಪ್ಪಾಗಿದೆಯಾ ಅಂತಿದ್ರು ಅವತ್ತು ಹಬ್ಬಕ್ಕೆ ಬಂದಾಗ. ಎಲ್ಲಿ ಬಿಸಿಲಲ್ಲೇ ಇರ್ತೀವಿ, ಇನ್ನೆಂತ ಬೆಳ್ಳಗಿರೋಕ್ಕೆ ಹೆಂಗೆ ಸಾಧ್ಯ ಅಲ್ವಾ?
ಊರಿಗೆ ಬಂದಾಗಿಂದ ನನ್ನ ರುಟೀನ್ ಒಂದೇ ಥರ ಇದೆ. ಹಪ್ಪಳ ಮಾಡು, ಸೆಂಡಿಗೆ ಮಾಡು, ಗೇರು ಬೀಜ ಆರ್ಸೋಕೆ ಹೋಗು, ಅದೇ ಆಗಿಬಿಟ್ಟಿದೆ. ನನಗೂ ಒಂಥರ ಈ ರುಟೀನ್ ಬೋರ್ ಥರ ಅನ್ನಿಸ್ತಾ ಇದೆ. ಸ್ವಲ್ಪನೂ ಬದಲಾವಣೆನೇ ಇಲ್ಲ ಅಂತ ಅನ್ನಿಸ್ತಾ ಇದೆ. ನಿಮಗೂ ಕೂಡ ಹಾಗೆ ಅನಿಸ್ಬೋದೇನೋ. ಆದರೆ ತುಂಬ ಜನ ನಾನು ಊರಿಗೆ ಹೋಗಿರೋ ವ್ಲಾಗ್ಗಳನ್ನ ತುಂಬ ಇಷ್ಟಪಟ್ಟು ನೋಡ್ತೀರಾ. ನಂಗೆ ಅದೇ ಖುಷಿ ಅಂತ ಅನಿಸುತ್ತೆ. ನಾನು ಇಷ್ಟು ಬ್ಯುಸಿ ಇದ್ರೂ ನಿಮಗೆ ನಾನು ಅದಕ್ಕೆ ವೀಡಿಯೋಗಳನ್ನ ಆದಷ್ಟು ಮಾಡಿ ಹಾಕೋದಕ್ಕೆ ನಾನು ಕೂಡ ಟ್ರೈ ಮಾಡ್ತಾ ಇದ್ದೀನಿ. ಎಲ್ಲರೂ ಊರಿಗೆ ಬಂದರೆ ಆರಾಮಾಗಿರ್ತಾರೆ, ನನಗೆ ಮಾತ್ರ ಆರಾಮಾಗಿರೋಕ್ಕೇ ಆಗ್ತಾಯಿಲ್ಲ. ಕೆಲಸ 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 ಥರ ಆಗ್ತಾಯಿದೆ ಸ್ವಲ್ಪ ದಿನ. ಅದೇ ಅಮ್ಮ ಅಂತ ಇದ್ದರು, ಈ ಸಲ ಎಲ್ಲ ಬೇಗ ಬೇಗ ಕೆಲಸ ಮುಗಿಸ್ಕೊಬಿಡೋಣ, ಆಮೇಲೆ ನಾನೊಂದು ಸ್ವಲ್ಪ ದಿನ ಊರಿಗೆ ಕೂಡ ಹೋಗಿ ಬರಬೇಕು, ನನಗೆ ಒಂದು ಮದುವೆ ಕೂಡ ಅಟೆಂಡ್ ಮಾಡೋದಿದೆ, ಆ ಮದುವೆ ಮುಗಿಸ್ಕೊಂಡು ಬಂದಮೇಲೆ ಆರಾಮಾಗಿ ಇದ್ದು ಹೋಗ್ಬೋದು ಅಂತ ಹೇಳ್ತಾಯಿದ್ರು. ನೋಡೋಣ ಏನಾಗುತ್ತೆ ಅಂತ. ಬೇರೆ ಬೇರೆ ಕೆಲಸಗಳು ಕೂಡ ಇದೆ. ಮನೆಯವರಂತೂ ಒಂದೇ ಸಮ ಬಾ, ಯಾವಾಗ ಬರ್ತೀಯಾ ಯಾವಾಗ ಬರ್ತೀಯಾ ಅಂತ ಕರಿತಾನೇ ಇದ್ದಾರೆ.
ನನಗೂ ಆರಾಮಾಗಿ, ನನಗೂ ನಿಜ ಹೇಳ್ತೀನಿ, ಊರಲ್ಲಿ ಕೂಡ ಕೆಲಸ ಮಾಡಿ ಮಾಡಿ ಊರಿಗೆ ಹೋಗಿ ಒಂದು ನಾಲ್ಕು ದಿನ ನೆಮ್ಮದಿಯಾಗಿರೋಣಪ್ಪ ಅಂತ ಬಂದರೆ ಇಲ್ಲಿ ನೋಡಿದ್ರೆ ಅದೇ ನನಗೆ ಕೆಲಸ ಆಗಿಬಿಟ್ಟಿದೆ. ಇಲ್ಲೂ ಅಷ್ಟೇ, ಇಲ್ಲೂ ಕೆಲಸ ತಪ್ಪಿದ್ದಲ್ಲ, ಅಲ್ಲೂ ಕೆಲಸ ತಪ್ಪಿದ್ದಲ್ಲ ಅನ್ನಿಸ್ತಾ ಇದೆ. ಮತ್ತು ಇಲ್ಲಿ ಅಮ್ಮ ಏನು ಮಾಡು ಅಂತ ಹೇಳೋದಿಲ್ಲ, ಪಾಪ ಅವರಿಗೂ ಕಷ್ಟ ಆಗುತ್ತಲ್ವ, ಹಾಗಾಗಿ ಅವ್ರಿಗೆ ಕಷ್ಟ ಆಗುತ್ತೆ ಅಂತ ನಾನು ಮಾಡೋದಾಗುತ್ತೆ. ಇವತ್ತು ಕೂಡ ನಮ್ಮ ಮನೇಲಿ ಕಡುಬು ತಿಂಡಿ, ಯಾಕಂದರೆ ಬಾಳೆಕಾಯಿ ಇತ್ತು, ಅದೆಲ್ಲ ಹಣ್ಣಾಗೋದಕ್ಕಿಂತ ಮುಂಚೆ ಬಾಳೆಕಾಯಿ ಬಜ್ಜಿ ಮಾಡ್ಕೊಬಿಡೋಣ ಅಂತ ವೀಡಿಯೋನ ಅಪ್ಲೋಡಿಗೆ ಮೇಲೆ ಹಾಕಿರ್ತೀನಲ್ವ, ಇದೊಂದು ನನಗೆ ಎಕ್ಸ್ಟ್ರಾ ಕೆಲಸ. ಮೇಲೋಗು ಕೆಳಗೆ ಬಾ, ಮೇಲೋಗು ಕೆಳಗೆ ಬಾ. ಒಂದೊಂದ್ಸಲ ಮೇಲೆ ಬೇಗ ಅಪ್ಲೋಡ್ ಆಗುತ್ತೆ, ಒಂದೊಂದ್ಸಲ ಆಗೋದಿಲ್ಲ. ಹಾಗಾಗಿ ಹೆಚ್ಚಾಗಿ ನಾನು ಬೆಳಗ್ಗೆ ಬೇಗ ಎದ್ದು ಕೆಳಗಡೆನೇ ಇಟ್ಟು ಹೋಗ್ತೀನಿ. ಹಾಗಾಗಿನೇ ನನಗೆ ನಿದ್ದೆ ಅಷ್ಟು ಒಂಥರ ಸರಿ ಅಂತ ಅನ್ನಿಸ್ತಾನೇ ಇಲ್ಲ. ಎಲ್ಲ ಊರಿಗೆ ಬಂದರೆ ಎಂಟು ಗಂಟೆ, ಒಂಬತ್ತು ಗಂಟೆ, ಹತ್ತು ಗಂಟೆಗೆ ಹೇಳ್ತಾರೆ. ನನ್ನ ಪರಿಸ್ಥಿತಿ ಹೆಂಗಂದರೆ ನಾಲ್ಕೂವರೆ ಇಲ್ಲ ಐದು ಗಂಟೆಗೆ ಎದ್ದು ಬಿಡಬೇಕು. ಹಾಗೆಯೇ ಅಮ್ಮ ನಿನ್ನೆ ಸಂಡಿಗೆಗೆಲ್ಲ ರೆಡಿ ಮಾಡಿದರು. ತುಂಬ ಜನ ಕೇಳ್ತಾಯಿದ್ರು ಸಂಡಿಗೆ ರೆಸಿಪಿ, ಹಪ್ಪಳದ ರೆಸಿಪಿ ಎಲ್ಲ ಇನ್ನು ಬರುತ್ತೆ ಅಂತ. ನಾನು ಯಾವುದೇ ರೆಸಿಪಿ ವೀಡಿಯೋಗಳನ್ನ ಇವತ್ತು ಈ ಸಲ ಶೂಟ್ ಮಾಡಿಲ್ಲ. ನಿನ್ನೆ ನಾನು ತುರಿಯೋದು ಕೂಡ ಮಾಡ್ಬೋದಾಗಿತ್ತು, ಅದನ್ನು ಕೂಡ ಮಾಡಿಲ್ಲ. ಬೆಳಗ್ಗೆ ಎದ್ದ ತಕ್ಷಣ ನನಗೆ ಇವಳದ್ದೊಂದು ಕಾಟ, ನನಗೆ ಹಾಲು ಹಾಕು ಹಾಲು ಹಾಕು ಅಂತ ಹೇಳಿ ಸಂಡಿಗೆ ಕೂಡ ಇಡೋದಕ್ಕೆ ಹೋಗಬೇಕು. ಅದಕ್ಕಿಂತ ಮುಂಚೆ ಇವಳಿಗೆ ಒಂದು ಸ್ವಲ್ಪ ಹಾಲು ಹಾಕಿ ಟೀ ಕುಡಿದು ಹೋಗೋಣ ಅಂತ. ನಾವೇನು ಮಾಡ್ತೀವಿ ಅಂದರೆ ಬಿಸಿಲು ಬರೋದ್ರೊಳಗೇ ಹೋಗಿ ಅದೆಲ್ಲ ಕೆಲಸಗಳನ್ನ ಮಾಡ್ಕೊಂಡು ಬರ್ತೀವಿ. ಅಮ್ಮ ಬಾಳೆಕಾಯಿ ಬಿಡಿಸಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ರು. ಹಾಗೆ ಪಕ್ಕದ ಮನೆ ಅಕ್ಕ ಹತ್ರ ಒಂದು ಸ್ವಲ್ಪ ಕೆಸಿನ ಗೆಡ್ಡೆ ಕೂಡ ಕೊಟ್ಟಿದ್ಲು. ನನಗೆ ಬರೀ ಕೆಸಿನ ಗೆಡ್ಡೆ ಬಜ್ಜಿ ಇಷ್ಟ. ನಿಮಗೆಲ್ಲ ಈಗ ಸೂಪರ್ ಮಾರ್ಕೆಟ್ಗಳಲ್ಲಿ ಸಿಗುತ್ತೆ. ನಾವು ಬಾಳೆಕಾಯಿ ಬಜ್ಜಿ ಹೇಗೆ ಮಾಡ್ತೀವೋ ಅದೇ ಥರ ಕೆಸಿನ ಗೆಡ್ಡೆನ ಮಾಡ್ತೀವಿ. ಸ್ವಲ್ಪ ಗಟ್ಟಿ ಇತ್ತು, ಅದಕ್ಕೆ ನಾನೇನು ಮಾಡಿದೆ ಅಂದರೆ ಅದನ್ನು ತುರಿದ್ಬಿಟ್ಟು ಕಲ್ಲಲ್ಲಿ ರುಬ್ಬೋಣ ಅಂತ ಅಂದ್ಕೊಂಡಿದ್ದೀನಿ. ಗೊತ್ತಿಲ್ಲ, ಇವಾಗ ಕರೆಂಟ್ ಕೂಡ ಅಷ್ಟೇ ಪದೇ ಪದೇ ಹೋಗಿ ಬಂದು ಆಗ್ತಾಯಿದೆ. ನಿನ್ನೆನೂ ಅಷ್ಟೇ ತುಂಬ ಸುಸ್ತಾಗಿತ್ತು. ಹಾಗೆ ಚಿಕ್ಕಮ್ಮ ಹಪ್ಪಳ ತಿನ್ನೋಕೆ ಕರೆದಿದ್ರಲ್ಲ, ಹಪ್ಪಳ ಅಂದರೆ ನಾನು ಬಿಡೋದೇ ಇಲ್ಲ. ಹೋಗಿ ಹಪ್ಪಳ ತಿನ್ಕೊಂಡು ಬಂದೆ, ತುಂಬ ಚೆನ್ನಾಗಿತ್ತು. ಅವ್ರ ಅಕ್ಕಿ ಎಷ್ಟು ಚೆನ್ನಾಗಿದೆ ಗೊತ್ತಾ, ಕೆಂಪಕ್ಕಿ ಅಂತಾರೆ, ಆಮೇಲೆ ಜಡ್ಡು ಭತ್ತ ಅಂತಾರೆ ಗೊತ್ತಾ, ಅದಂತೆ ಸೊರಬದಲ್ಲಿ ಸಿಕ್ಕಿತ್ತು. ವರ್ಷ ವರ್ಷವೂ ಅಷ್ಟೇ ಅವ್ರಿಗೆ ಮಾತ್ರ ಅಷ್ಟು ಚೆನ್ನಾಗಿರೋ ಅಕ್ಕಿ ಸಿಗುತ್ತೆ. ನಂಗೆ ನಿಜ ಹೇಳ್ತೀನಿ, ಈಗ ಎಡಿಟಿಂಗ್ ಮಾಡಬೇಕಿದ್ರು ಕೂಡ ಬಾಯಲ್ಲಿ ನೀರು ಬರ್ತಾಯಿತ್ತು. ತುಂಬ ಚೆನ್ನಾಗಿತ್ತು ಹಪ್ಪಳ. ಹೋಗಿ ತಿನ್ಕೊಂಡು ರಾತ್ರಿ ಎಂಟು ಎಂಟೂವರೆಗೆ ಬಂದು ಮನೆಗೆ ಹಾಗೆ ಒಂದು ಲೋಟ ಬಿಸಿ ಬಿಸಿ ಹಾಲು ಕುಡಿದು ಮಲಗಿದೆ ನಾನು. ಈಗ ಟೀ ಇಡ್ತಾ ಇದ್ದೀನಿ. ಊರಿಗೆ ಬಂದಾಗಿಂದ ಅಮ್ಮ ನನ್ನ ಹತ್ರನೇ ಟೀ ಮಾಡಿಸ್ಕೊಂಡು ಕುಡಿತಾ ಇದ್ದಾರೆ. ನನಗೆ ಬೆಳಗ್ಗೆ ಎದ್ದ ತಕ್ಷಣ ಟೀ ಮಾಡು ಅಂತಾರೆ. ಅದು ಒಂದಿನ ಮಾಡಿಬಿಟ್ಟೆ ನಾನು, ಯಾಕಾದರೂ ಅವತ್ತೊಂದಿನ ಟೀ ಮಾಡಿದ್ನಪ್ಪ ಅನ್ನಿಸ್ತಾ ಇದೆ. ಅವತ್ತಿಂದ ನೀನು ಮಾಡಿದ್ದೆ ಚೆನ್ನಾಗಿರುತ್ತೆ ಮಾಡು ಅಂತ ಹೇಳ್ತಾರೆ. ಅಮ್ಮ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಟ್ಟಿದ್ರು, ನಾನು ಕಸ ಹೊಡ್ಕೊಂಡೆ. ಒಂದು ಸಲ ಬೆಳಗ್ಗೆ ಎದ್ದ ತಕ್ಷಣ ಒರೆಸ್ಕೊಬೇಕಲ್ವ ಅಡುಗೆ ಮನೆಯೆಲ್ಲ, ಒರೆಸಿ ಎಲ್ಲ ರೆಡಿ ಮಾಡಿದರು. ನಾನು ಒಂದು ಸಲ ಕಸ ಎಲ್ಲ ಹೊಡೆದೆ. ನನ್ನ ಕೈಗೆ ಬಳೆಗಳು ಕೂಡ ಹಾಕ್ಕೊಂಡಿಲ್ಲ, ಅದು ಟ್ಯಾನ್ ಆಗಿ ಗೆರ್ಬೆ ಜಾರ್ಸೋದಕ್ಕೆ ಹೋಗ್ತೀನಲ್ಲ ಅದಷ್ಟೇ ಜಾಗ ಬಿಳಿ ಆಗುತ್ತೆ. ಹಾಗಾಗಿ ನಾನು ಇಲ್ಲಿ ಈ ಸಲ ಹಾಗೆ ತೆಗ್ದಿದ್ದೀನಿ, ಬರೀ ಕೈಯಲ್ಲೇ ಇದ್ದೀನಿ. ನಾನು ಯಾವತ್ತೂ ಹಾಗೆ ಬರೀ ಕಿ ಕೈಯಲ್ಲಿ ಮತ್ತು ಬರೀ ಹಣೆಯಲ್ಲಿ ಯಾವತ್ತೂ ಇರೋದಿಲ್ಲ. ಇದೇ ಫಸ್ಟ್ ಟೈಮ್ ನಾನು ಇದ್ದಿದ್ದು. ಯಾಕಂದರೆ ಹೋದ ಸಲ ಫುಲ್ಲು ಟ್ಯಾನ್ ಆಗಿ ತುಂಬ ದಿನ ಆಗಿತ್ತು ಅದು ಹೋಗೋದಕ್ಕೆ. ಹಾಗಾಗಿ ಈ ಸಲ ಹಾಕಿಲ್ಲ ನಾನು. ಪಾಪ ತುಂಬ ಜನ ಹೇಳ್ತಾಯಿದ್ರು ಸೌತೆಕಾಯಿ ಇರುತ್ತಲ್ವ ಅದನ್ನು ಗಾಲಿ ಗಾಲಿ ಕೊಯ್ದು ಮುಖದ ಮೇಲೆ ಇಡೀ ಟ್ಯಾನ್ ಹೋಗುತ್ತೆ ಅಂತ.
ಅದು ಇಡೀ ದಿನ ಬಿಸಿಲಲ್ಲಿ ಇರ್ತೀನಲ್ವ, ತಲೆಗೇನಾದರೂ ಕಟ್ಕೊ ಅಂತಾರೆ, ಮೈಗೆ ಒಂದು ಶರ್ಟ್ ಹಾಕೋ ಅಂತಾರೆ, ಅದು ಯಾವುದು ನಾನು ಮಾಡ್ತಾಯಿಲ್ಲ. ಈ ಬಿಸಿಲಿಗೆ ಯಾವುದು ಮಾಡೋಕ್ಕೆ ಬೇಡ ಥರ ಅನಿಸುತ್ತೆ. ಹಾಗಾಗಿ ಹೇಗಿದ್ದೀನೋ ಹಾಗೇ ಹೋಗ್ತೀನಿ. ಸದ್ಯ ಈ ವರ್ಷ ಉಗುಣದ್ದೊಂದು ಕಾಟ ಇಲ್ಲ. ಒಂದು ವರ್ಷ ಉಗುಣದ ಕಾಟ ಅಂದರೆ ಹೇಳಬಾರ್ದು. ಉಗುಣ ಅಂದರೆ ಗೊತ್ತಿದೆಯೋ ಇಲ್ಲ ಕೆಲವೊಬ್ಬರಿಗೆ, ಸಣ್ಣ ಸಣ್ಣ ಇರುತ್ತೆ, ಅದು ಕಚ್ಚಿದ್ರೆ ಕಲೆ ಕೂಡ ಆಗುತ್ತೆ, ಹಾಗೆಯೇ ತುಂಬ ರಾತ್ರಿ ಕಡ್ತಾ ಬರುತ್ತೆ. ಅದಕ್ಕೇ ಫಸ್ಟು ಗೇರ್ ಪ್ಲಾಟಿಂದ ಬಂದ ತಕ್ಷಣ ನಾನು ಫಸ್ಟು ಸ್ನಾನ ಮಾಡೋದು. ಆ ಬಟ್ಟೆಗಳೆಲ್ಲ ಅಂಟ್ಕೊಂಡಿರುತ್ತೆ, ಅದು ಮೈಗೆ ಹತ್ತುತ್ತೆ. ಹೋದ್ ಅದು ಅವ ಹೋದ ವರ್ಷ ಅಲ್ಲ, ಆಚೆ ವರ್ಷನೋ ಯಾವುದೋ ಒಂದು ವರ್ಷ ಅಮ್ಮ ಏನು ಮಾಡ್ತಿದ್ರು ಅಂದರೆ ಹಸಿ ಅರಿಶಿನ ಹಾಗೆಯೇ ಕರಿಬೇವು ಇರುತ್ತಲ್ಲ, ಅಲ್ಲ ಕಹಿ ಬೇವು, ಅದನ್ನು ಕುಟ್ಬಿಟ್ಟು ಬಿಸಿ ಬಿಸಿ ಎಣ್ಣೆ ಮಾಡಿ ಕೊಡ್ತಾಯಿದ್ರು. ನಾನು ದಿನಾನೂ ಅಷ್ಟೇ ಅದನ್ನು ಹಚ್ಕೊಂಡೇ ಸ್ನಾನ ಮಾಡ್ತಾಯಿದ್ದೆ. ರಾತ್ರಿ ನಾನು ನಿದ್ದೆನೇ ಮಾಡ್ತಿರ್ಲಿಲ್ಲ, ಆ ಥರ ಕಡ್ತಾ ಬರ್ತಾಯಿತ್ತು. ಅಮ್ಮ ಕಡುಬು ಮಾಡಿ ತೋಟಕ್ಕೆ ಹೋಗಿದ್ರು ನೀರು ನೋಡೋದಕ್ಕೆ ಅಂತೇಳಿ. ಸೆಂಡ್ಗೆ ಇಡಲೇ ಇಲ್ಲ, ಆಮೇಲೆ ಇಡೋಣ ಅಂತ ಹೇಳಿದ್ರು. ನಾನು ಬಿಸಿಲು ಬರೋದ್ರೊಳಗೆ ಇಡೋಣ ಬಾರಮ್ಮ ಅಂತ ಕರೆದೇ ಇಲ್ಲ. ಕರೆಂಟು ಹೋಗಿ ಬಂದು ಆಗುತ್ತಲ್ವ, ಹಾಗಾಗಿ ಫಸ್ಟು ನೀರು ನೋಡಿಕೊಂಡು ಬರ್ತೀನಿ. ಕಡುಬು ಹೇಗಿದ್ರು ಬಿಸಿ ಬಿಸಿದು ಬೆಂದಿದೆ, ಬಾ ತಿಂಡಿ ತಿನ್ನೋಣ ಅಂತ ಹೇಳ್ತಾಯಿದ್ರು. ನನಗಂತೂ ಊರಿಗೆ ಬಂದಾಗ ನಾನು ಹೋಗೋ ತನಕ ಈ ಬಜ್ಜಿ ಕಡುಬು ಅದು ಎಷ್ಟು ಸಲ ಮಾಡಿಸ್ಕೊಂಡು ತಿಂತೀನೋ ನನಗೆ ಗೊತ್ತಿಲ್ಲ.
ಈಗ ಸೆಂಡಿಗೆನ ಇಡ್ತಾ ಇದ್ದೀವಿ. ಇದಕ್ಕೇನು ಹಾಕ್ತಾ ಹೇಗೆ ಹಾಕಿದ್ದೀವಿ ಅಂದರೆ ಬೂದುಗುಂಬಳಕಾಯಿ ನಾ ಅರ್ಧ ತುರಿದ್ಬಿಟ್ಟು ಅರ್ಧ ಸಣ್ಣದಾಗಿ ಹೆಚ್ಚಿದ್ರು ಅಮ್ಮ. ಅದನ್ನು ಉಪ್ಪು ಹಾಕಿ ನೀರು ಹಾಕಿ ಉಪ್ಪು ಹಾಕಿ ಅದನ್ನು ಫುಲ್ಲು ನೀರನ್ನು ಹಿಂಡಿ ತೆಗಿತಾರೆ. ಆ ನಂತರ ಇದಕ್ಕೆ ಸ್ವಲ್ಪ ರವೆ ಹಾಕಿ ರಾತ್ರಿಯೇ ಕಲಸಿ ಇಡ್ತಾರೆ. ಆಮೇಲೆ ಚೌಳಿಕಾಯಿ ಇರುತ್ತಲ್ವ ಅದು, ಆಮೇಲೆ ಮೆನ್ ಉದ್ ಉದ್ದಿನಬೇಳೆ, ಹಾಗೆ ಜೀರಿಗೆ, ಕೊತ್ತಂಬರಿ, ಇದು ಮೂರೂ ರುಬ್ಬಿ ಬೆಳಗ್ಗೆ ಸ್ವಲ್ಪ ಉಪ್ಪು ಹಾಕಿ ಕಲಸಿ ಇಡ್ತಾರೆ. ರಾತ್ರಿಯೇ ಆ ಬೂದುಗುಂಬಳಕಾಯಿಗೆ ಸ್ವಲ್ಪ ಅಕ್ಕಿ ರವೆ ಇರುತ್ತಲ್ವ ಅದನ್ನು ಮಿಕ್ಸ್ ಮಾಡಿರ್ತಾರೆ. ಬೆಳಗ್ಗೆ ಎದ್ದ ತಕ್ಷಣ ಇದೆಲ್ಲದನ್ನು ರುಬ್ಬಿ ಅದಕ್ಕೆ ಹಾಕ್ತಾರೆ. ತುಂಬಾ ಚೆನ್ನಾಗಿರುತ್ತೆ ಈ ಸೆಂಡಿಗೆ. ನಾನು ಇದ್ರ ರೆಸಿಪಿ ಕೂಡ ತುಂಬ ಶೇರ್ ಮಾಡಿದ್ದೀನಿ ಯೂಟ್ಯೂಬಲ್ಲಿ, ಹಳೆ ವೀಡಿಯೋದಲ್ಲಿದೆ. ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ಬೇಕಾದರೆ ನೀವು ಮಾಡ್ಕೋಬೋದು, ಯಾಕಂದರೆ ತುಂಬ ಜನ ನೀವು ಕೇಳ್ತೀರಾ. ಹಾಗಾಗಿ ಆಮೇಲೆ ಈ ಥರ ಬಿಸಿಲಿಗೆ ಒಣಗಿಸ್ಬೇಕು. ನಾವು ಬಾಳೆ ಎಲೆ ಅಥವಾ ನಾವೀಗ ಪ್ಲಾಸ್ಟಿಕ್ ಶೀಟ್ ಮೇಲೆ ಹಾಕಿ ಒಣಗಿಸ್ತಾ ಇದ್ದೀವಿ. ಮುಂಚೆ ಎಲ್ಲ ಏನು ಮಾಡ್ತಾಯಿದ್ರು ಅಂದರೆ ಬಾಳೆ ಎಲೆ ಮೇಲೆ ಮಾಡ್ತಾಯಿದ್ರು. ಇದೇ ಥರ ನಾವು ಸೌತೆಕಾಯಿ ಬೆಳಿತೀವಿ ಗೊತ್ತಾ ಹಳ್ಳೀಲಿ, ಆ ಸೌತೆಕಾಯಲ್ಲಿ ಜಾಸ್ತಿ ಮಾಡ್ತಾರೆ ಇದನ್ನು. ಈ ಸಲ ಸೌತೆಕಾಯಿ ಅಷ್ಟು ಇರಲಿಲ್ಲಲ್ಲ, ಹಾಗಾಗಿ ನಾವು ಬೂದುಗುಂಬಳಕಾಯಿ ಅಮ್ಮ ತುಂಬ ಬೆಳೆದಿದ್ರಲ್ವ, ಅವರು ಮುಂಚೆ ಕೂಡ ಮಾಡಿದರು. ಇವಾಗ ಒಂದು ಇತ್ತು, ಅದನ್ನು ಮಾಡೋಣ ಅಂತ ಕೇಳಿದ್ರು. ಹಾಗಾಗಿ ಇಬ್ಬರು ಸೇರಿ ಇವಾಗ ಮಾಡ್ತಾಯಿದ್ದೀವಿ. ಬಿಸಿಲು ಅಂದರೆ ಬಿಸಿಲು, ಅದೇ ಅಮ್ಮಂಗೆ ಅಂತ ಇದ್ದೆ, ನನಗಂತೂ ಕೂರಕ್ಕಾಗ್ತಿಲ್ಲ ಅಂತೇಳಿ ಹೋಗಿ ನಾನು ಟವಲ್ನ ತೊಗೊಬಂದು ಹೊಚ್ಕೊಂಡಿದ್ದೀನಿ. ಅದು ಟವಲ್ನ ಒಂಚೂರು ಹಸಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ನಾನು ಅರ್ಜೆಂಟಿಗೆ ಹೇಗಿತ್ತು ಟವಲು ಹಾಗೆ ತಂದು ಹೊತ್ಕೊಂಡು ಕುತ್ಕೊಂಡಿದ್ದೀನಿ. ಅಮ್ಮ ಮಾತ್ರ ಬಿಸಿಲಿಗೆ ಮೈ ಒಡ್ಡಿ ಕುತ್ಕೊಂಡ್ಬಿಟ್ಟಿದ್ದಾರೆ. ನಂಗೆ ಬಿಸಿಲು ಮಾತ್ರ ತಡ್ಕೊಳಕ್ಕೇ ಆಗ್ತಾಯಿಲ್ಲ. ಅದು ಬೆಳಗ್ಗೆ ಬೆಳಗ್ಗೆ ಬಿಸಿಲೇ ಎಷ್ಟು ಹೆಂಗಿದೆ ಗೊತ್ತಾ, ಮುಖದೆಲ್ಲ ಉರಿತಾಯಿತ್ತು ಕೆಳಗೆ ಹೋದ ನಂತರ. ಹಾಂ, ಇದೇ ರುಬ್ಬೋದಕ್ಕೆ ಇದಕ್ಕೆ ಸೂಜಿ ಮೆಣಸು ಅಥವಾ ಹಸಿಮೆಣಸನ್ನ ಕೂಡ ಹಾಕಿ ಖಾರಕ್ಕೆ ಬೇಕಲ್ವ ಹಾಕಿರ್ತಾರೆ. ನೋಡೋಣ, ಆದರೆ ನೆಕ್ಸ್ಟ್ ಇಯರ್ ಮತ್ತೆ ಒಂದು ಸಲ ರೆಸಿಪಿನ ಶೇರ್ ಮಾಡ್ತೀನಿ. ಈ ಸಲ ಅಂತೂ ನಾನು ತುಂಬ ಬ್ಯುಸಿ ಆಗಿಬಿಟ್ಟೆ, ಹಾಗಾಗಿ ಯಾವುದೇ ಥರದ ರೆಸಿಪಿಗಳನ್ನ ಶೇರ್ ಮಾಡ್ತಾಯಿಲ್ಲ. ಒಂದು ಕುಂಬಳಕಾಯಲ್ಲಿ ಇಷ್ಟು ಸೆಂಡಿಗೆ ಆಯಿತು. ತುಂಬ ದೊಡ್ಡ ಕುಂಬಳಕಾಯೇ ಇತ್ತು, ಒಂದು ಐವತ್ತಿಲ್ಲ ನೂರು ಆಗಿರ್ಬೋದೇನೋ ಗೊತ್ತಿಲ್ಲ. ನಾವು ಯಾವಾಗಲೂ ಅಷ್ಟೇ ಏನು ಮಾಡಿದ್ರೂ ಎಣ್ಸೋದಿಲ್ಲ. ಕೆಲವೊಬ್ರು ಎಣಿಸ್ತಾರೆ, ನಾವು ಯಾವತ್ತೂ ಎಣ್ಸೋದೇ ಇಲ್ಲ. ಒಟ್ಟು ಹೆಂಗಾಗುತ್ತೋ ಹಾಗೆ ಮಾಡೋದು. ಮತ್ತು ನಮ್ಮ ಅಮ್ಮನೂ ಅಷ್ಟೇ, ನೀವು ಅಳ ರೆಸಿಪಿ ತೋರಿಸಿ ಅಂದಾಗ ಅವ್ರು ಅಳತೆ ಅಂತೂ ಅವ್ರು ಮಾಡೋದೇ ಇಲ್ಲ, ಎಲ್ಲ ಹಾಕೋದು ಕಣ್ಣಂದಾಜಲ್ಲಿ. ಅವ್ರೇನಾದ್ರು ನಾವು ಅವ್ರ ಹತ್ರ ರೆಸಿಪಿ ಶೂಟ್ ಮಾಡಬೇಕು ಅಂದರೆ ನಾನು ಒಂದು ಲೋಟ ಅಥವಾ ಆ ಥರದ್ದು ಏನಾದರೂ ಒಂದು ಇಟ್ಕೊಂಡು ಮಾಡಬೇಕಾಗುತ್ತೆ. ಗೇರು ಬೀಜ ಆರಿಸೋದಕ್ಕೆ ಹತ್ತುವರೆಗೆ ಬರೋದವರು, ಅಲ್ಲಿ ತನಕ ಸುಮ್ಮನೆ ಇರೋದೇನು ಅಂತೇಳಿ ರಾಶಿ ರಾಶಿ ಪಾತ್ರೆಗಳಿತ್ತು, ಅದಷ್ಟು ಪಾತ್ರೆಗಳನ್ನ ಈಗ ವಾಶ್ ಮಾಡ್ತಾ ಇದ್ದೀನಿ.
ಟೈಮ್ ಬಂದು ಹತ್ತು ಕಾಲಾಯಿತು. ನಾವು ನಮ್ಮ ಡ್ಯೂಟಿಗೆ ಹೊರಟ್ವಿ. ಕರೆದು ಬಂದೆ ಬರ್ತೀನಿ ಅಂದ್ರೆ ನೀರು ತೊಗೊಂಡು ಬಂದೆ. ನೆನ್ನೆ ನೀರೇ ಒಯ್ದಿರಲಿಲ್ಲ, ಅದಕ್ಕೆ ಇವತ್ತು ನೀರು ತಗೊಂಡು ಒಂದು ಎಕ್ಸ್ಟ್ರಾ ಚೀಲ ತಗೊಂಡು ಬುಟ್ಟಿ ಎಲ್ಲ ಅಲ್ಲೇ ಇಟ್ಟು ಬಂದಿದ್ದೀವಿ.
ಹಾಗಾಗಿ ಬುಟ್ಟಿ ಏನು ತಗೊಂಡು ಹೋಗೋದು ಬೇಡ, ಇನ್ನೊಂದು ಚೀಲ ತಗೊಂಡು ಹೋಗಬೇಕು. ಚೀಲ ಕೂಡ ಅಲ್ಲೇ ಒಂದು ಇಟ್ಟು ಬಂದಿದ್ದೆ. ಅವರಿನ್ನೂ ಅನ್ನ ಮಾಡ್ತಾ ಇದ್ದೀನಿ ಅಂದರು, ಇನ್ನೂ ಬಂದಿಲ್ಲ. ಇನ್ನು ಪಾತ್ರೆ ತೊಳಿತಾನೇ ಇದ್ದಾರೆ. ನಾ ಮುಂದೆ ಹೋಗೋಣ ಅಂತ ಹೊರಟಿದ್ದೀನಿ. ಕೆಲಸ ಆಯಿತು, ಅಮ್ಮ ನೆಲ ಒರೆಸ್ಕೊಂತೀನಿ ಅಂದರು. ಪಾತ್ರೆ ತೊಳೆದು ಬಟ್ಟೆ ಒಂದು ನೆನೆಸಿ ಬಂದಿದ್ದೀನಿ. ಇವತ್ತು ಬೇಗ ಮುಗಿಯುತ್ತೆ. ಅರ್ಧ ಆರಿಸಿದ್ದೀವಿ, ಇನ್ನು ಅರ್ಧ ಇದೆ ಅಷ್ಟೇ. ಮಧ್ಯಾಹ್ನದೊಳಗೆ ಆಗಬಹುದು, ಊಟದೊಳಗೇನೆ. ಆದರೆ ಅಮ್ಮ ಕಾಯಿ ಆರಿಸ್ಕೊಂತೀನಿ ಅಂದ್ಯಾರೆ. ಒಂದು ನಿಮಿಷ, ಮನೆಯವರು ಫೋನ್ ಮಾಡಿದರು, ಎಲ್ಲಿದೆಯಾ ಅಂತೇಳಿ. ಅದೇ ಗೇರು ಬೀಜ ಆರ್ಸೋಕ್ಕೆ ಬಂದೆ ಅಂತ ಹೇಳಿದೆ. ನಿನ್ನೆ ನಾ ಸಂಜೆ ಬರಬೇಕಿದ್ರೆ ತುಂಬ ಮಂಗ ಇದ್ದು ಇಲ್ಲೇ ಬಕೆಟೆಲ್ಲ ಇಲ್ಲೇ, ಅವ್ರು ಇಲ್ಲ ಆಚೆ ಬರ್ತಾರೆ. ಬಕೆಟೆಲ್ಲ ಇಲ್ಲೇ ಇಟ್ಟು ಹೋಗಿದ್ದೀವಿ. ಬಕೆಟ್ ತಗೊಂತೀನಿ. ಈ ಸಲ ಯೂನಿಫಾರ್ಮೇ ಹಾಕಲಿಲ್ಲ ಗೊತ್ತಾ ನಾನು. ಒಂದು ಶರ್ಟ್ ಹಾಕಿ ಹೋಗ್ತಾ ಇದ್ದೆ. ಶರ್ಟ್ ಹಾಕಿದ್ರೆ ಮತ್ತೇನಿಲ್ಲ, ಒಳ್ಳೆ ಬಾಣಂತಿಗೆ ಸ್ನಾನ ಮಾಡಿಸಿ ಬೆಡ್ಶೀಟ್ ಹಚ್ಚಿ ಮಲಗ್ಸಂಗಾಗುತ್ತೆ ಇಲ್ಲಿ. ಅವರು ಅದೇ ಅಂತಾಯಿದ್ರು, ತಲೆಗೆಲ್ಲ ಕಟ್ಕೊಂಡು ಎಲ್ಲ ಮಾಡಿ ಬರ್ತಾಯಿದ್ರು. ಏನೂ ಇಲ್ಲ ಈ ಸಲ, ಆ ಥರ ಸೆಕೆ ಇದೆ. ನಿನ್ನೆ ಸಂಜೆ ಗೊತ್ತಾ ಗುಡುಗು ಮಿಂಚು ಎಲ್ಲ ಹೇಳ್ತು. ಮಳೆ ಬರುತ್ತೆ ಬರುತ್ತೆ ಅನ್ನೋಷ್ಟೊತ್ತಿಗೆ ಮಳೆ ಹೋಯ್ತು. ಮಂಗ ಭಾಳ ಇದ್ದಾವೆ, ಹೆದರಿಕೆ ಆಗುತ್ತೆ ಒಂಥರ. ಏನಾದ್ರು ಸೌಂಡ್ ಮಾಡಿದಾಗ ಭಯ ಆಗುತ್ತೆ. ಮತ್ತು ಇಲ್ಲಿ ಹೆಬ್ಬಲ್ಸಿದೆ, ಹೆಬ್ಬಲ್ಸಾಗುತ್ತೆ ಇನ್ನು. ಗೆರೆನಾತಷ್ಟೇ ಹೆಬ್ಬಲ್ಸಿನ ಮರ ಕೈ ಕೊಡ್ತವೆ. ಇದೊಂದು ಮರನಾರು ಆರ್ಸ್ಕೊಂತೀನಿ ಅವರು ಬರೋ ತನಕ. ಸುಮಾರು ಮರ ಎಲ್ಲ ಬಿದ್ದೋಗಿದ್ದಾವೆ ಈ ಸಲ. ಚೆನ್ನಾಗಿ ಬರೋ ಮರಗಳೇ ಬಿದ್ದೋಗಿದ್ದಾವೆ. ಒಂದೇನೆಂದರೆ ನೆಟ್ವರ್ಕ್ ಚೆನ್ನಾಗಿ ಸಿಗುತ್ತೆ ಇಲ್ಲಿ, ಪರವಾಗಿಲ್ಲ. ಬಕೆಟ್ ತಗೊಬರ್ತೀನಿ ಹೋಗಿ. ಅಪ್ಪ ಹೊತ್ಕೊಬರೋತ್ತಿಗೆ ಸಾಕಾಯ್ತು.
ಈಗ ಮಧ್ಯಾಹ್ನ ಎರಡು ಗಂಟೆ, ಅವರು ಕೂಡ ಊಟಕ್ಕೆ ಹೋದರು. ನಾನು ಈ ಕಡೆ ಬಂದೆ. ಎರಡು ಬುಟ್ಟಿಯಷ್ಟು ಗೇರುಬೀಜ ಸಿಕ್ತು. ಎಂಥ ಸೆಕೆ ಇದೆ ಗೊತ್ತಾ, ತೊಗೊಂಡೋಗಿರೋ ನೀರೆಲ್ಲ ಬಿಸಿಯಾಗಿತ್ತು. ನಾನು ಬಂದೊಡೆ ಒಂದು ಸ್ವಲ್ಪ ಮೊಸರು ಮತ್ತು ಅನ್ನ ಊಟ ಮಾಡಿದೆ ಅಷ್ಟೇ. ಸಾಕು ಸಾಕಾದಂಗೆ ಆಗುತ್ತೆ. ನಾನು ನನಗೆ ಗೇರಣ್ಣಿಗೆ ಉಪ್ಪು ಖಾರ ಹಾಕ್ಕೊಂಡು ತಿನ್ನಬೇಕು ಅಂತ ತುಂಬ ಆಸೆ ಆಗಿತ್ತು. ಹಾಗಾಗಿ ಗೇರು ಮರದಲ್ಲಿ ನಾನು ಒಂದು ನಾಲ್ಕು ಬಡಿದು ತೊಗೊಂಡು ಬಂದಿದ್ದೆ. ಅಮ್ಮ ಟೀ ಕೂಡ ತೊಗೊಂಡು ಬಂದಿದ್ದರು. ಹಾಗೆಯೇ ಊಟ ಎಲ್ಲ ಆಯಿತು. ಊಟ ಆದ ನಂತರ ನಾನು ಬೇವು ಬೆಲ್ಲನ ತಿಂತಾಯಿದ್ದೀನಿ. ತಿನ್ನೋಕ್ಕೇ ಆಗಿರಲಿಲ್ಲ, ಹಾಗಾಗಿ ಇವತ್ತು ತಿನ್ನೋಣ ಅಂತ ಅನ್ನಿಸ್ತು ಊಟ ಆದಮೇಲೆ, ಹಾಗಾಗಿ ತಿಂತಾಯಿದ್ದೀನಿ. ಇದನ್ನು ತಿಂದ್ಬಿಟ್ಟು ಮತ್ತೆ ನನ್ನ ಡ್ಯೂಟಿಗೆ ಹೋಗಬೇಕು. ಹಾಗೆಯೇ ವ್ಲಾಗ್ನ ಕೂಡ ನಾನು ಮುಂದುವರಿಸಲಿಲ್ಲ, ಇಷ್ಟೇ ವ್ಲಾಗ್ನ ಹಾಕ್ತಾಯಿದ್ದೀನಿ. ಯಾಕಂದರೆ ವ್ಲಾಗ್ ಮಾಡೋಕ್ಕೇ ಆಗ್ತಾಯಿಲ್ಲ. ಒಂದು ಅಪ್ಡೇಟ್ ಕೊಡೋಣ ಅಂತ ಹಾಗೆ ಹಾಕ್ತಾಯಿದ್ದೀನಿ ಅಷ್ಟೇ. ಹಾಗೆಯೇ ಈ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಹಾಗೆಯೇ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.